ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀರಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಿ, ಎಲ್ಲರಿಗೂ ತುಂಬಾ thanks. ಏನಪ್ಪ ಇವತ್ತು ಟಾಪಿಕ್ ಏನಾದ್ರು ತೊಗೊಂಡು ಬಂದಿದ್ದಾರಾ ಅಂದರೆ, ಎಲ್ಲ ಎಲ್ಲರಿಗೂ gift ತೊಗೊಂಡು ಬಂದಿದ್ದೀನಿ. ಟಾಪಿಕ್ ಏನು ತೊಗೊಂಡು ಬಂದಿಲ್ಲ. ಏನಪ್ಪ ಇದು gift ಅಂದರೆ, ಇದು ಬಂದು ಸ್ಯಾರಿಗಳು. ಏನು ಹೊಸ ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ದೀರಾ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ, ಬಿಸ್ನೆಸ್ ಏನಿಲ್ಲ. ಇದೆಲ್ಲ ಸ್ಯಾರಿಗಳು ನಿಮ್ಗೋಸ್ಕರ ನಾನು ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇದನ್ನ ನಾನು ನಿಮಗೆ ಒಂದು give away, ಒಂದು ಆಟ ಆಡಿಸಿ ನಿಮಗೆ ಕೊಡೋದ ಅಂತ ತುಂಬಾ ದಿನದಿಂದ ಆಸೆ ಇತ್ತು ನನಗೆ. ಎಷ್ಟೋ ಸತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಹೇಳಿದ್ದೀನಿ ಕೂಡ. ಆದ್ರೆ ಯಾರೂ ಕೂಡ ಪೂರ್ತಿ ವಿಡಿಯೋ ನೋಡ್ತಾ ಇರ್ಲಿಲ್ಲ. ನೀವು ಪೂರ್ತಿ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇತ್ತು. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಗೋಸ್ಕರನೇ ಮಾಡಿದ್ದೀನಿ. ಜಸ್ಟ್ ಐದು ನಿಮಿಷದಲ್ಲಿ ಈ ವಿಡಿಯೋ ಮುಗಿಸ್ತಾ ಇರ್ತೀನಿ. ನಾಳೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ. ಏನಪ್ಪಾ ಅಂತ ಅಂದ್ರೆ, ಈ ಸ್ಯಾರಿಗಳು ಯಾರಾದ್ರೂ ವ್ಯೂವರ್ಸ್, ಲಕ್ಕಿ ಸಬ್ಸ್ಕ್ರೈಬರ್ ಯಾರಿದ್ದಾರೆ ಅವ್ರಿಗೆ ಕೊಡೋದಾ ಅಂತ ನಾನು ತರಿಸಿದ್ದೀನಿ. ನಾನು ಈ ತರ ಆಟ ಆಡಿದ್ರೆ ನಿಮ್ಗೂ ಕೂಡ ಬೇಜಾರಾಗಲ್ಲ. ಈ ತರ ಆಟ ಆಡ್ಸೋದ ಅನ್ಕೊಂಡಿದೀನಿ. ಏನಂತೀರಾ ನೀವು ಕೂಡ? ನೀವು ಕೂಡ ಏನಾದ್ರೂ ಇದ್ರಲ್ಲಿ ನೀವು ಗೆಲ್ಬೇಕಾ? ನೀವು ಕೂಡ ಸ್ಯಾರಿ ಗೆಲ್ಬೇಕಾ? ತುಂಬಾ ಚೆನ್ನಾಗಿದೆ ಸ್ಯಾರಿಗಳು. ಬಟ್ ನಾನು ಇವಾಗ ತೋರ್ಸಲ್ಲ, ಖಂಡಿತವಾಗ್ಲೂ ಇವಾಗ ತೋರ್ಸಲ್ಲ, ನಾಳೆ ವಿಡಿಯೋದಲ್ಲೇ ತೋರ್ಸೋದು. ಜಸ್ಟ್ ಒಂದು ಇನ್ಫಾರ್ಮೇಶನ್ಗೋಸ್ಕರ ನಿಮ್ಗೆ ಈ ವಿಡಿಯೋ ಮಾಡಿದ್ದೀನಿ. ಯಾಕೆಂದ್ರೆ ವಿಡಿಯೋ ಸ್ವಲ್ಪ ಜನ ಸರಿಯಾಗಿ ನೋಡಲ್ಲ, ಸ್ಕಿಪ್ ಮಾಡದೆ ನೋಡ್ತಾ ಇರ್ತೀರಾ ಅನ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬೇಗ ಮುಗಿಸ್ಬಿಡ್ತೀನಿ ಈ ವಿಡಿಯೋ, ಜಾಸ್ತಿ ಏನು ತಗೊಳ್ಳಲ್ಲ ನಾನು. ಏನಪ್ಪಾ ಅಂತ ಹೇಳಿದ್ರೆ, ಈ ತರ give away challenge ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಆ ತರ ಚಾಲೆಂಜ್ನ ನಾನು ಯಾವ ತರ ಚಾಲೆಂಜ್ನ ನಿಮ್ ಜೊತೆ ನಾನು ಮಾಡ್ಲಿ ಅನ್ನೋದನ್ನ ನೀವೇ ನನ್ಗೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನನಗೆ ಫುಲ್ ಕನ್ಫ್ಯೂಸ್ ಆಗೋಗಿದೆ, ಹೇಗ್ ಮಾಡ್ಬೇಕು, ಏನು, ಯಾವ ತರ ಗೇಮ್ ಆಡಿಸ್ಬೇಕು ನಿಮ್ ಜೊತೆ ನಾನು ಅಂತ ನನ್ಗೇನು ಅರ್ಥ ಆಗ್ತಾ ಇಲ್ಲ. ಈ ತರ ಟೈಮಲ್ಲಿ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನೀವು ನನ್ನ ವ್ಯೂವರ್ಸ್ ಅಲ್ವಾ, ಅದಕ್ಕೋಸ್ಕರ ಪ್ಲೀಸ್ ಯಾರೆಲ್ಲ ಯಾವ ತರ ನಾನು ಗೇಮನ್ನ ಆಡಿಸ್ಬೋದು ನಿಮ್ ಜೊತೆ, ಆ ಯಾವಾದ್ರೂ ಕ್ವಶನ್ ಕೇಳ್ಬೋದಾ, ಇಲ್ಲಾಂದ್ರೆ ಏನಾದ್ರೂ ಲಕ್ಕಿ ಡ್ರಾ ತರ ಪೇಪರ್ನ ಬರ್ದಿಟ್ಬಿಟ್ಟು ಆ ಥರ ಮಾಡ್ಬೇಕಾ, ಇಲ್ಲ ನಿಮ್ಗೆ ಯಾವ್ದಾದ್ರು ಬೇರೆ ಐಡಿಯಾ ಇದ್ರೆ ನೀವು ನನ್ನ ಜೊತೆ ಶೇರ್ ಮಾಡ್ಕೋಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಈ ಸ್ಯಾರಿಗಳು ತೆಗ್ದು ತೋರ್ಸಲ್ವ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಈ ವಿಡಿಯೋ ನೋಡಿ ಎಲ್ಲರೂ ನನಗೆ ಕಮೆಂಟ್ ಹಾಕಿ, ಒಂದು ಲೈಕ್ ಹಾಕಿ. ನಾಳೆ ವಿಡಿಯೋ ಬರುತ್ತೆ, ಆ ವಿಡಿಯೋದಲ್ಲಿ ಈ ಸ್ಯಾರಿಗಳು ತೋರಿಸಿ ನಾನು ಯಾವ ಥರ ಗೇಮ್ ಆಡಿಸ್ಬೇಕು ಅಂತ ನಿಮ್ಮ ಜೊತೆ ಮಾಡ್ತೀನಿ. ಆ ಥರ ಗೇಮ್ ಆಡಿದ ಮೇಲೆ ಯಾರಿಗೋಗುತ್ತೆ ಸೀರೆ ಅನ್ನೋದು ಇನ್ನೊಂದು ಎಪಿಸೋಡಲ್ಲಿ ನೋಡಬೇಕಾಗುತ್ತೆ. ಅದವರೆಗೂ ನೀವು ಕಾಯಲೇಬೇಕು.
ಸರಿ, ನಾನು ಈ ವಿಡಿಯೋ ಮಾಡ್ತಾ ಇರೋದು ನಿಮ್ಗೆ ಇಷ್ಟ ಆಗುತ್ತಾ ಇಷ್ಟ ಆಗಿಲ್ಲ ಅನ್ನೋದ್ರೆ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ. ನೋಡೋದ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಎಷ್ಟು ಜನಕ್ಕೆ ಇಷ್ಟ ಆಗಿಲ್ಲ ಅನ್ನೋದನ್ನ. ಅದಾದ್ಮೇಲೆ ಕಮೆಂಟ್ ಅಂತೂ ಖಂಡಿತವಾಗ್ಲೂ ಎಲ್ಲರೂ ಮಾಡಲೇಬೇಕು. ಎಲ್ಲರೂ ಏನು ಹೇಳೋದು, ಯಾವ ಥರ ಗೇಮ್ನ ಯಾವ ಥರ give away ಚಾಲೆಂಜ್ನ ನಿಮಗೆ ಕೊಡ್ಬೋದು ಅನ್ನೋದನ್ನ ನೀವು ನನಗೆ ತಿಳಿಸ್ಬೇಕಾಗುತ್ತೆ. ಆವಾಗ ನನಗೆ ಅರ್ಥ ಆಗುತ್ತೆ. ಎಲ್ಲ ಕಮೆಂಟ್ನ ನೋಡ್ತಾ ಬಂದರೆ ನನಗೊಂದು ಐಡಿಯಾ ಸಿಗುತ್ತೆ. ಇಲ್ಲಾಂದರೆ ಅದೇ ಯಾವುದಾದ್ರೂ ಚೆನ್ನಾಗಿದ್ರೆ ನನಗೆ ಅದನ್ನೇ ಕೂಡ ನಾನು ಆಡ್ಸ್ಕೊಂಡು ಬರ್ತೀನಿ. ಅದಾದರೆ ಯಾವುದಾದ್ರೂ ಇಷ್ಟ ಆದರೆ ನನಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ಅವ್ರನ್ನ ಅವ್ರ ಹೆಸರು ಕೂಡ ಮೆನ್ಷನ್ ಮಾಡ್ತೀನಿ ನಾನು. ನಿಮ್ಮ ಹೆಸರನ್ನ ಹಾಕಿ, ನಿಮ್ಮ ಹೆಸರು ಹಾಕ್ಬಿಟ್ಟು ನೀವು ಗೇಮ್ ಯಾವ ಥರ ಆಡಿಸ್ಬೋದು ಅನ್ನೋದನ್ನ ನೀವು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರಿ, ಸರಿನಾ? ಮತ್ತೆ ಎಲ್ಲರೂ ಮಿಸ್ ಮಾಡ್ಕೋಬೇಡಿ, ಮಿಸ್ ಮಾಡ್ದೇನೆ ನಾಳೆ ವಿಡಿಯೋ ನೋಡಿ, ಖಂಡಿತವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ. ಯಾಕೆಂದರೆ ಯಾರು ಗೆಲ್ಬೋದು, ಯಾವ ಥರ ಗೇಮ್ ಆಡಿಸ್ಬೋದು, ಸೀರೆಗಳು ಯಾವ ಥರ ಇದೆ, ಯಾವ ಒಳ್ಳೆ ಸೀರೆನಾ, ಕ್ವಾಲಿಟಿ ಸೀರೆನಾ ಇಲ್ಲ ಕಡಿಮೆ ಸೀರೆನಾ, ಚೆನ್ನಾಗಿದೆಯಾ ಸ್ಯಾರಿ, ಚೆನ್ನಾಗಿಲ್ವಾ ಸ್ಯಾರಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಖಂಡಿತವಾಗ್ಲೂ ತುಂಬ ಚೆನ್ನಾಗಿರೋ ಸ್ಯಾರಿಗಳೇ ತರಿಸಿದ್ದೀನಿ ನಾನು. ಆದರೆ ಇವಾಗ ಓಪನ್ ಮಾಡೋದು ಬೇಡ, ಸ್ವಲ್ಪ ಸಸ್ಪೆನ್ಸ್ ಇರಲಿ ನಿಮಗೂ ಕೂಡ. ಯಾಕೆಂದರೆ ನಾಳೆವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ನೀವು. ಈ ಸ್ಯಾರಿಗಳು ಈ ಬಾಕ್ಸ್ ಒಳಗಡೆ ಏನಿದೆ, ಯಾವ ಥರ ಸ್ಯಾರಿ ಇದೆ, ಯಾವ ಕಲರ್ ಇದೆ, ಯಾವ ಡಿಸೈನ್ ಇದೆ ಅನ್ನೋದನ್ನ ನೀವು ನೋಡಬೇಕು ಅಂದರೆ ವೆಯ್ಟ್ ಮಾಡಲೇಬೇಕು ನಾಳೆವರೆಗೆ. ಆ ಕಮೆಂಟ್ ಹಾಕೋದು ಮರಿಬೇಡಿ ನೀವು. ಒಂದು ಒಳ್ಳೊಳ್ಳೆ ಕಮೆಂಟ್ ಹಾಕಿ, ಅದ್ರ ಜ ಅದ್ರ ಆ ಥರನೇ ನಾನು ನಿಮ್ಮ ಜೊತೆ ನಾನು ಚಾಲೆಂಜ್ನ ತಗೋತೀನಿ, ಸರಿನಾ? ಯಾರೂ ಕೂಡ ಈ ಥರ games ಎಷ್ಟೋ ಲಕ್ಷ ದುಡ್ಡನ್ನ ತಗೋತಾರೆ ಯೂಟ್ಯೂಬಲ್ಲಿ, ಎಷ್ಟೋ ಸಾವಿರ ರೂಪಾಯಿ ತಗೋತಾರೆ, ಆದರೂ ಕೂಡ ಯಾರಿಗೂ ಮನಸ್ಸಾಗಲ್ಲ ವ್ಯೂವರ್ಸ್ಗೆ ಕೊಡಬೇಕು, ವ್ಯೂವರ್ಸ್ ಜೊತೆ ಈ ಥರ ಚಾಲೆಂಜ್ನ ಮಾಡಬೇಕು ಅಂತ. ಆದರೆ ನನಗೆ ತುಂಬ ಆಸೆ ಇದೆ, ಬಟ್ ಏನು ಹೇಳೋದು, ಹಲ್ಲು ಇಲ್ಲದೆ ಹಳ್ ಏನು ಹೇಳೋದು ಗಾದೆ, ಸರಿ ಹೇಳಿ ನೀವು ಒಂದೊಂದ್ಸತಿ, ಅಲ್ಲಿರೋರ್ಗೆ ಕಡಲೆ ಇರಲ್ಲ, ಕಡಲೆ ಇರೋರ್ಗೆ ಹಲ್ಲಿರಲ್ಲ ಅಂತ ಗಾದೆ ಇದೆಯಲ್ಲ, ಹಾಗೋಯ್ತು. ನಮಗೆ ಮನ್ಸಿದೆ ಈ ಥರ ಎಲ್ಲ ಚಾಲೆಂಜ್ ಮಾಡಬೇಕು, ವ್ಯೂವರ್ಸ್ಗೆ ಏನಾದರೂ ಒಳ್ಳೊಳ್ಳೆ gift ನ ಕೊಡಲೇ ಕೊಡಬೇಕು ಅನ್ನೋ ಮನಸ್ಸಿದೆ. ಬಟ್ ಏನು ಮಾಡೋದ, ನಮ್ಮ ವೀಡಿಯೋಗಳಿಗೆ ವ್ಯೂಸ್ ಹೋಗ್ತಾ ಇಲ್ಲ, ನಮಗೆ ಅಮೌಂಟ್ ಅಂತೂ ಒಂದ್ಸತಿನೂ ಬಂದಿಲ್ಲ. ಬರೋವರೆಗೂ ನಾನು ಇನ್ನೂ ನನಗೆ ಏನಾದರೂ ಈ ಚಾಲೆಂಜ್ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಏನಾದರೂ ಯೂಟ್ಯೂಬ್ ಪೇಮೆಂಟ್ ಬಂತ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇನ್ನೂ ಬಂದಿಲ್ಲ ಪೇಮೆಂಟ್. ಫಸ್ಟ್ ಪೇಮೆಂಟ್ ಬಂದರೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಹಂಚ್ಕೋತೀನಿ. ಅದಕ್ಕಿಂತ ಮುಂಚೆನೇ ನಾನು ಈ ಥರ ಗಿಫ್ಟನ್ನ ತಂದಿದ್ದೀನಿ ನಿಮಗೋಸ್ಕರ. ಯಾವುದೇ ಪೇಮೆಂಟ್ ಬರದೇ ಇದ್ರು ನನ್ನ ಸೇವಿಂಗ್ ಮಾಡಿರೋ ದುಡ್ಡಿಂದ ನಾನು ನಿಮಗೆ gift ಕೊಡಬೇಕು ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ಹೇಗಿದ್ರು ಇವಾಗ ಹಬ್ಬಗಳು ತುಂಬ ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ ಇನ್ನು ಮುಂದೆ, ಅದಕ್ಕೆಲ್ಲ ಯೂಸ್ ಆಗುತ್ತೆ. ಅದಲ್ಲದೆ ನಾನು ನಿಮ್ಮ ಸಿಸ್ಟರು ಏನೋ ಒಂದು ತಿಳ್ ಫ್ರೆಂಡು ಏನಾದರೂ ತಿಳ್ಕೊಂಡು ಫ್ರೆಂಡು ಸಿಸ್ಟರು ಅವರಿಂದ gift ಬಂದಿದೆ ಅಂತ ನೀವು ಏನಾದರೂ ಸ್ಯಾರಿನ ಉಟ್ಕೊಂಡ್ರೆ ನನಗೂ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಅದಲ್ಲದೆ ಇದೇನು ಫೇಕು ಅಂತ ಅನ್ಕೋಬೇಡಿ, ಖಂಡಿತವಾಗ್ಲೂ ಸ್ಯಾರಿ ತರಿಸಿದ್ದೀನಿ ನೋಡಿ, ಸ್ಯಾರಿ ತರಿಸಿದ್ದೀನಿ. ಪೂರ್ತಿ ಸ್ಯಾರಿ ತೋರಿಸ್ಬೇಕು ಅಂದರೆ ನಾಳೆ ವಿಡಿಯೋ ಖಂಡಿತವಾಗ್ಲೂ. ಸ್ಯಾರಿ ಇಲ್ಲ ಅನ್ಕೋಬೇಡಿ, ಸ್ಯಾರಿಗಳಿದೆ. ಏನಾದರೂ ಖಾಲಿ ಬಾಕ್ಸ್ ಇಸ್ಕೊಂಡು ಏನಾದರೂ ಮೋಸ ಮಾಡ್ತಿದ್ದೀರಾ ಅನ್ಕೋಬೇಡಿ, ಖಂಡಿತವಾಗ್ಲೂ ಸ್ಯಾರಿಗಳಿದ್ದೇ ಇದ್ರೊಳಗಡೆ. ನಾಳೆ ಈ ವಿಡಿಯೋ ಮಾಡ್ತೀನಿ, ಖಂಡಿತ ನಾಳೆ ಈ ವಿಡಿಯೋ ಮಾಡ್ತೀನಿ. ಒಳ್ಳೆ ಕಂಟೆಂಟ್ ಇದೆ, ನಾಳೆ ತುಂಬಾ entertainment ಆಗುತ್ತೆ ನಿಮಗೆ, ತುಂಬಾ ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಅದಾದಮೇಲೆ ನಾನು ಯಾವ ಥರ ಚಾಲೆಂಜ್ ತೊಗೋಬೇಕು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದೇ ಒಂದು ಲೈಕ್ ಕೊಡಿ. ಈ ಈ ವಿಡಿಯೋ ಮಾಡ್ತಾ ಇರೋದು ನಿಮಗೆಲ್ಲ ಇಷ್ಟ ಆಯ್ತಾ ಅಂತ ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋ ತನಕ ಬರ್ತೀನಿ. ಇದೊಂದು ಚಿಕ್ಕ ಪುಟ್ಟ ವಿಡಿಯೋ ಅಷ್ಟೇನೆ ನಿಮ್ಮ ಜೊತೆ ಮಾಡ್ಕೊಂಡಿರೋದು. ನಾಳೆ ಇನ್ನೊಂದು ವಿಡಿಯೋ ತನಕ ಬರ್ತೀನಿ. ಬಾಯ್. ಮಿಸ್ ಮಾಡ್ಕೋಬೇಡಿ ನಾಳೆ ವಿಡಿಯೋನ. ಆಮೇಲೆ ಮಿಸ್ ಮಾಡ್ದೇ ಕಮೆಂಟ್ ಮಾಡಿ, ಸರಿನಾ? ಎಲ್ಲರೂ ನಿಮ್ಮ ಹೆಸರನ್ನ ಬರೆದ್ಬಿಟ್ಟು ಅದರಲ್ಲಿ ಯಾವ ಥರ ನಾನು ಚಾಲೆಂಜ್ ಮಾಡಬೇಕು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ಹೇಳಿ.